ಕಾಣಿಸ್ತಮ್ಮ? ನೋಡಲ್ಲಿ, ಅಟ್ಯಾಕ್ ಮಾಡ್ತಾ ಇದೆ ನೋಡಲ್ಲಿ.
ಓ, ಹತ್ರದಲ್ಲೇ ಬಂತು ಸಿಂಹ.
ತಡಿ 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 ತಡಿ.
This is Emma.
ತಡಿತೀನಿ. ಇಲ್ಲೊಂದೈತೆ.
ಚಿನಿ, ಹೆಂಗೈತೆ ಅಲ್ವಾ?
Hi.
Hello everyone, welcome back to my channel. ಇವತ್ತು ನಾವು ಬಂದಿರೋದು Bannergatta Biological Park.
ಇವತ್ತು ರಜಾ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ವೆಹಿಕಲ್ಸ್ ಬಂದಿದ್ದಾವೆ ಅಲ್ವಾ, ರಶ್ ಇವತ್ತು ಜಾಸ್ತಿ. ಜೀವನ್ ಹಾಯ್, ಪ್ರತಿಮಾ ಹಾಯ್. ಸೊ ನಾವು ಫಸ್ಟು ಸಫಾರಿಗೆನೆ ಹೋಗ್ತಾ ಇದ್ದೀವಿ, zoo safari. ನಾವು ಲೆವೆನ್ ತರ್ಟಿಗೆ ಸಫಾರಿನ ಬುಕ್ ಮಾಡಿದ್ದು. ಸೊ ಇವಾಗ ಹೋಗ್ತಾ ಇದ್ದೀವಿ. ಸೊ ನಾವು ತಗೊಂಡಿರೋದು ಬಸ್ಸು.
ನಾವು ಬನ್ನೇರುಘಟ್ಟಕ್ಕೆ ಹೋಗಿದ್ದು ಟ್ವೆಂಟಿ ಫಿಫ್ತ್ ಅಂದರೆ ಕ್ರಿಸ್ಮಸ್ ಡೇ ಹೋಗಿದ್ದು. ತುಂಬಾ ಕ್ರೌಡ್ ಇತ್ತು. ಆ್ಯಂಡ್ ನಾವು ಹಿಂದಿನ ದಿನವೇ ಸಫಾರಿಗೆ ಹೋಗೋದಕ್ಕೆ ಟಿಕೆಟ್ನ ಬುಕ್ ಮಾಡ್ಕೊಂಡಿದ್ವಿ. ಮತ್ತು ನಾವು ಡೈರೆಕ್ಟಾಗಿ ಹೋಗಿನೂ ಕೂಡ ಟಿಕೆಟ್ನ ತೊಗೋಬೋದು. ನಾವಿಲ್ಲಿ ಒಳಗಡೆ ಹೋಗ್ತಿದ್ದಂಗೆ ಬ್ಯಾಗೆಲ್ಲ ಚೆಕ್ ಮಾಡ್ತಾರೆ. ಇಲ್ಲಂತೂ ಪ್ಲಾಸ್ಟಿಕ್ ಕವರ್ ಆಗಿರ್ಬೋದು ಅಥವಾ ಪ್ಲಾಸ್ಟಿಕ್ ವಾಟರ್ ಬಾಟಲ್ಲು ಯಾವುದೂ ಅಲೋ ಇರಲ್ಲ. ಅಲ್ಲೇ ಬ್ಯಾಗ್ಸ್ ಕೊಡ್ತಾರೆ, ಅದನ್ನು ನಾವು ಯೂಸ್ ಮಾಡ್ಕೋಬೋದು.
ನೋಡಿ ಫ್ರೆಂಡ್ಸ್, ನೀವು ಸಫಾರಿನ ಬುಕ್ ಮಾಡೋದಾದ್ರೆ ಇಷ್ಟಿರುತ್ತೆ. ಮಂಡೇ ಟು ಫ್ರೈಡೆ ಒಂದು ಪ್ರೈಸ್ ಇರುತ್ತೆ, ಗೌರ್ಮೆಂಟ್ ಹಾಲಿಡೇಸ್ನಲ್ಲಿ ಒಂದು ಪ್ರೈಸ್ ಇರುತ್ತೆ. ಆ್ಯಂಡ್ ನಾವು ಆನ್ಲೈನಲ್ಲೂ ಕೂಡ ಬುಕ್ ಮಾಡ್ಕೋಬೋದು. ಸೊ ಟಿಕೆಟ್ ಎಂಟ್ರಿ ಎಲ್ಲ ಮುಗಿಸ್ಕೊಂಡು ಸಫಾರಿಗೆ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಇಷ್ಟೊಂದು ಕ್ಯೂ ಇದೆ ಸಫಾರಿಗೆ ಹೋಗೋದಕ್ಕೆ. ನಾವು ಮೋಸ್ಟ್ಲಿ ಈ ಕ್ಯೂನಲ್ಲಿ ನಿಂತ್ಕೊಂಡು ಹೋಗ್ಬೇಕನ್ಸುತ್ತೆ. ಫಸ್ಟ್ ಟೈಮ್ safari ಹೋಗ್ತಾ ಇರೋದು, ಸ್ವಲ್ಪ ಎಕ್ಸೈಟ್ಮೆಂಟ್ ಜಾಸ್ತಿನೇ ಇದೆ. ನೋಡೋಣ ಹೇಗಿರುತ್ತೆ ಅಂತ. Safari ಹೋಗಾದ್ಮೇಲೆ ಝೂನ ಸುತ್ಕೊಂಡು ಅಲ್ಲಿ ಮಕ್ಳಿಗೆ animals ಎಲ್ಲ ತೋರಿಸ್ಕೊಂಡು ಮನೆಗೆ ಹೋಗ್ತೀವಿ ನಾ ನೆಕ್ಸ್ಟು. ನಾವು ಬುಕ್ ಮಾಡ್ಕೊಂಡಿದ್ದು ನಾನ್ ಎ ಸಿ ಬಸ್, ಅದಕ್ಕೆ ವೆಯ್ಟ್ ಮಾಡೋದಕ್ಕೆ ಇಲ್ಲಿ ಎಷ್ಟೊಂದು ಜನ ಇದ್ದಾರೆ.
ನಾನು ನೋಡಿರೋದು ಹಾಗೆ ನನಗೆ ತಿಳ್ಕೊಂಡಿರೋ ಪ್ರಕಾರ ನಾವು ಸಫಾರಿಗಾಗ್ಬೋದು ಅಥವಾ ಝೂಗಾಗ್ಬೋದು, ನಾವು ಬೆಳಗ್ಗೆನೇ ಹೊರಟ್ರೇ ಬೆಟರು. ಅಷ್ಟೊಂದು ರಶ್ ಇರಲ್ಲ. ಒಂದು ಟ್ವೆಲ್ ಓ ಕ್ಲಾಕ್ ಆಗ್ತಿದ್ದಂಗೆ ಸಿಕ್ಕಾಪಟ್ಟೆ ರಶ್ ಆಗಿಬಿಡ್ತಾರೆ. ಸೊ ನಾವು ತೊಗೊಂಡಿದ್ದ ಬಸ್ ಇದು. ಆ್ಯಂಡ್ ಇದರಲ್ಲಿ ಫೋರ್ ಮೆಂಬರ್ಸ್ ಆರ್ ಫೈವ್ ಮೆಂಬರ್ಸಿಗೆ ಟೂ ವಿಂಡೋ ಸೀಟ್ನ ಕೊಡ್ತಾರೆ. ಮತ್ತು ಐದು ವರ್ಷದ ಒಳಗಡೆ ಇರೋಂಥ ಮಕ್ಕಳಿಗೆ ಸೀಟ್ ಇರಲ್ಲ, ನಾವೇನೇ ನಮ್ಮ ತೊಡೆ ಮೇಲೆ ಕೂರಿಸ್ಕೋಬೇಕಾಗುತ್ತೆ.
elephant ಮಗ,
elephant ಅಲ್ಲ, ಅದು ಹಾರ್ಸು. ಇಲ್ಲ, ಅಲ್ಲೋಳು ಅಲ್ಲಿ ಬಂಟು.
ಅಲ್ಲಿ elephant. ಹ್ಮ್
ಓ elephant.
ಕಾಣಿಸ್ತಾ ಇದೆಯಾ ಚಿನಿ?
ಎಷ್ಟೊಂದು ಜಿಂಕೆಗಳು.
ওই কত elephant দেখো, বেবি আছে, বেবি ওই যে ওই যে ওই যে দেখো।
ಸಾರಂಗ ಸಾರಂಗ
ಅಲ್ಲಿ ಎಷ್ಟೊಂದಿದೆ ನೋಡಲ್ಲಿ.
ನೋಡ್ದೆ ಚಿನ್ನಿ?
ನಿಂತಿರೋದು ಗಂಟದು.
ಹಾ.
ಅಕ್ಕ ಅಲ್ಲಿ ಇದೆ.
দেখতে হয় কত elephant দেখো, elephant ভালো আদর করে দিতে হয়। ওই যে দেখো বেবি, ওই যে বেবি বেবি।
Safari ಪಕ್ಕನೆ.
ಅಲ್ಲಿ ಎಷ್ಟೊಂದಿದೆ ನೋಡಲ್ಲಿ.
ಚಿಕ್ಕದಲ್ಲಿ ಚಿಕ್ಕದು.
ಇಲ್ಲೇ ಬಂತು ಚಿನ್ನಿ ನೋಡು.
ಎಷ್ಟು ದೊಡ್ಡ.
ಇಲ್ಲಿ ನೋಡಿಲ್ಲಿ ಹೆಂಗ್ ಅಲ್ಲಿ ನೋಡಲ್ಲಿ, ಕೊಬ್ಬರಿ ಎಣ್ಣೆ ಹಚ್ತಾ ಇದ್ದಾರೆ ತಲೆಗೆ. ಇದೆ ನೋಡಲ್ಲಿ. ಅಲ್ಲಿ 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 ಕರಡಿ ಕರಡಿ.
ಅಲ್ಲಿ
ಎಲ್ಲ.
ತಡಿ ತಡಿ ಬರುತ್ತೆ. ಎಲ್ಲಿ ನಿಲ್ಸಿದಾರೆ ಅಲ್ಲಿ? ಏ, ಇಲ್ಲೇ ಇಲ್ಲೇ. ಸೊ ಗೈಸ್, ಇಲ್ಲಿ ಇಲ್ಲಿ ಇಲ್ಲಿ
ಎಲ್ಲೈತೆ
ಹಾ, ಇಲ್ಲೇ ಇಲ್ಲೇ.
ಮುಂದೆ ಇಲ್ಲೇ ಇಲ್ಲ.
ನೋಡಿ, ಇಲ್ಲೇ ರೋಡಲ್ಲಿ ಕಾಣಿಸ್ತಮ್ಮು.
ಹಾ, ಇಲ್ಲಿ ಕಾಣ್ತಿಲ್ಲ. ಹಾ,
ಕಾಣಿಸ್ ಏ, ಫೋಟೋ.
ಕೊಡು, ತೆಗಿ ಕೊಡು.
ಓ, ಇಲ್ಲೇ ಕುತ್ಕೊಂಡೈತೆ, ಮಾಡ್ತಾ ಇದ್ದೀನಿ.
ವಿಡಿಯೋ ಮಾಡ್ಕೊ ಮಾಡ್ಕೊತಾ ಇದೀವಿ. ಇಲ್ಲ, ವಿಡಿಯೋ ಹಾ
ಹ್ಮ್, ಓಡ್ತೈತೆ, ಉಲ್ಟಾ ಐತೆ.
ಅಲ್ಲಿ ಅಲ್ಲೇ ಇತ್ತು, ಅಲ್ಲೊಂದ್ ಐತಿ ಮುಂದೆ ಕಾಣ್ತಾ ಇತ್ತು. ಅಲ್ಲಿ ಹೋಗೋ ಕಡೆ ಕಾಣುತ್ತಿಲ್ಲ.
ಕಾಣಿಸ್ತಾ ಇದೆಯಮ್ಮು ಕರಡಿ?
ಅಲ್ಲಿ ಕಲ್ ಮೇಲೆ ಐತಿ ಹೋಗಿ
ನೋಡಿಲ್ಲ.
ಇಲ್ಲ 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 ಇಲ್ಲ.
ಓಯ್ ಕಡೈತಿ ನೋಡು.
ಕಾಣಿಸ್ತಾ, ಅಲ್ಲೇನ್ ಕಾಣಲ್ಲ. ಅಲ್ಲಿ ಮುಂದೆ ಒಂದ್ ಕರಡಿ ಐತಿ ನೋಡು.
ಓಯ್ ನೋಡು.
ಶೂ, ಹಂಗ ಅನ್ಬಾರ್ದು.
ಏ ರುಚಿತಾ, ಆ ಕಲ್ ಮೇಲೆ ಒಂದ್ ಕರಡಿ ಐತಿ.
ಇಲ್ಲೊಂದೈತೆ.
ಚೀನಿ ಹೆಂಗೈತೆ ಅಲ್ವಾ?
ನೀನೇ ಖುಷಿ.
ನೋಡು ನೋಡು ನೋಡು, ನೋಡ್ತಾ ಇದ್ದೀನಿ.
ಏ ಕಾಡಂದಿ ಚಾರ್ಜ್ ಮಾಡುತ್ತೆ ಅನ್ನೋದು.
ನೀರ್ ಕುಡಿತಾ ಐತೆ ಕರಡಿ.
ಹಾ, ಇದ್ರಲ್ಲಿ ಬಾಟ್ಲಿ ಕುಡಿ, ಅಪ್ಪರ ಕುಡಿ.
ನೋಡಿ.
ಕಾಡಲ್ಲೇ ಜೀತ ಮಾಡ್ಬೇಕು.
ಹ್ಮ್.
ಅಲ್ಲಿ ಅಲ್ಲಿ
ಝೂಮ್ ಮಾಡು.
ಇಲ್ಲೊಂದಿದೆ, ಅಲ್ಲೊಂದು ಮಲ್ಗಿತ್ತು.
ಅಲ್ಲಿ
ಅಲ್ಲಿ ಅಲ್ಲಿ ಬೋನ್ ಒಳಗಡೆ ನೋಡಿ ಎಷ್ಟೊಂದಿದಾವೆ.
ಅವಲ್ಲಿ ಪುಟ್ಟ
ಲೆಫ್ಟ್
ಬೋಲ ಅಲ್ಲಿ
ನೋಡು ನೋಡು, ಸೈಲೆಂಟ್ ಆಗಿರ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತೈತೆ.
ಏಯ್ ಕರಿ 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 ಕರಿ.
ಏ ನನಗೆ ಮರ ಅಡ್ಡ ಬರ್ತದೆ. ಹಾಂ,
ಅಲ್ಲ ಪಾಪ ಅವ ಅಲ್ಲ
ಹ್ಞೂ ಹೌದು.
ಇಲ್ಲಿ ನೋಡಿ ಚಿನ್ನಿ, ಇಲ್ಲಿ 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 ಇಲ್ಲಿ
ಸಿಮಿಣಿ ಝೂಮ್ ಮಾಡು, ಝೂಮ್ ಮಾಡು,
ಅಲ್ಲಿ ಇಲ್ಲಿ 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 ನೋಡು ಹೆಂಗ್ ಮಲ್ಗೈತೆ.
ಝೂಮ್ ಮಾಡು, ಝೂಮ್ ಮಾಡು, ಇನ್ನೊಂದ್ ಸ್ವಲ್ಪ ಝೂಮ್ ಮಾಡು.
ಮಲ್ಕೊಂಡಿಲ್ಲ, ಎದ್ದೈತೆ.
ಕ್ಲಾರಿಟಿ ಬರಲ್ಲ.
ಇಲ್ಲಿ ಅಷ್ಟೇ.
ಒಂದೇ ಇರೋದು.
ಲಯನ್
ಎಲ್ಲೇ?
ನೋಡಲ್ಲಿ ಚಿನ್ನಿ ಹೆಂಗ್ ಬಿದ್ದೊದ್ದಾಡ್ತೈತಲ್ಲ. ಅಯ್ಯೋ ಸಖತ್ತಾಯ್ತೆ. ಅಲ್ಲಿ ಅಲ್ಲಿ ಅಲ್ಲೇ ಚಿನ್ನಿ ಮುಂದೆ ಕಾಣಿಸ್ತೈತಾ?
ಹ್ಮ್
ಇಲ್ಲೇ ಇದೆ ಪ್ರತಿಮಾ ಕಮ್ಮಿಯರ್ ಚಿನಿ, ಇಲ್ಲೇ ಇದೆಲ್ಲ ಏನು ನೋಡುವ.
ಇಲ್ಲೇ ಐತೆ ಪ್ರತಿ. ವಾವ್,
ಕಮ್ಮು ಕಮ್ಮು ಸೂಪರ್. ಇಲ್ಲೇ ಇದೆ, ಇಲ್ಲೇ ಇದೆ ನೋಡು. ಅಲ್ಲಿ ರೋಡಲ್ಲಿ, ಅಲ್ಲಿ ಜೀವನ್ ನೋಡ, ಇಲ್ಲಿ ಮಗನೇ ಅಲ್ಲೇ ಇದೆ ನೋಡ.
ಈ ಕಡೆ ತಿರ್ಗೋಣ.
ಗಾಡಿ ಹೋಗೋದಕ್ಕೆ ಬಿಡ್ತಾ ಇಲ್ಲ.
ಯಪ್ಪ, this is safari.
ಕಾಣಿಸ್ತಾ ಇದೆ ಚಿನ್ನಿ?
ಸಖತ್ತಾಯ್ತು, ಕಾಣಿಸುತ್ತೆ ಚಿನ್ನಿ. ಕೈ ಹಾಕ್ಬೇಡ.
ಇದು ಪ್ರಾಣಿಗಳ ಜಾಗಕ್ಕೆ ನಾವು ಬಂದಿರೋ ಚಿನ್ನಿ, ನಮ್ಮ
ನೋಡಲ್ ನೋಡಲ್, ಇದೆಳ್ತು ಇದೆಳ್ತು.
ಏ ನೋಡಲ್ಲಿ ಅಟ್ಯಾಕ್ ಮಾಡ್ತಾ ಇದೆ ನೋಡಲ್ಲಿ ಬಸ್. ಏಯ್ ಹುಷಾರು, ಬಂದ್ ಕೈಗೆ ಹಾಕತ್ತು.
ಏ ಬಂತು ಚಿನ್ನಿ, ಇನ್ನೇನ
ಇಲ್ಲಿ ಇಲ್ಲಿ ಆ ಕಡೆ ಹೋಗ ಚಿನ್ನಿಮ್ಮ.
ಓ ಹತ್ರದಲ್ಲೇ ಬಂತು ಸಿಂಹ.
ತಡಿ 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 ತಡಿ.
This is Emma.
ತಡಿ ಚಿನ್ನಿ,
ಗಾಡ್
ಬ್ಯಾಕ್ ತೋರಿಸ್ತೈತಲ್ಲ ನೀವು. ಸಿಂಹ ಆ ಕಡೆಗೆ ನೋಡ್ತಾ ಐತೆ. ಓ ಇಲ್ಲಿ ಟೈಗರ್ ಇದೆ.
ರೋಡಲ್ಲಿ ಮಲಗಿದೆ ಟೈಗರ್.
ಕಾಣಿಸ್ತಾ ಇಲ್ಲ.
ತಡಿ ಚಿನ್ನಿ ಬರುತ್ತೆ ನೋಡಿ ನೋಡಿ
ಸೂಪರ್ ಆಗಿ ಝೂಮ್ ಹಾಕು ದಿವ್ಯಾ, ಝೂಮ್ ಹಾಕು. ನೋಡಲಿ ರೋಡಲ್ಲೇ ಮಲಗಿದೆ ನೋಡಲಿ.
ಇಲ್ಲಿ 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 ಕಾಣಿಸ್ತೈತಾ ಕ್ಯಾಮ್ರಾದಲ್ಲಿ? ಚಿನ್ನಿ ಕ್ಯಾಮ್ರಾದಲ್ಲಿ ನೋಡುಮಾ. ಇಲ್ಲಿ ಇಲ್ಲಿ ನನ್ ನನ್ ಪಕ್ಕ ಬರುತ್ತೆ ಇಲ್ಲಿ. ಚಿನ್ನಿ ಕೈ ತೆಗಿ ಬಂತು. ಅಲ್ಲಿ ಎದ್ದೋಯ್ತು ಎದ್ದೋಯ್ತು.
ಎದ್ದೋಯ್ತು ಎದ್ದೋಯ್ತು ಎದ್ದೋಯ್ತು.
ಆ ವೆಹಿಕಲ್ಗೆ ಬೀಳ್ತಾನೆ ಇರ್ಲಿಲ್ಲ. ಇಲ್ಲ ರೀ, ಎಷ್ಟು
ಎಲ್ಲಿ ಬಂತು? ಏ ಇಲ್ಲೇ ಇದೆ ಟೈಗರ್.
ಟೈಗರ್
ಚಿನಿ ಗೇಟ್ನೆಲ್ಲ ತಿಂತಾ ಇದೆ ನೋಡಲಿ.
ವೈಟ್ ಐತಿ ಇಲ್ಲೆಲ್ಲ.
ಇಲ್ಲ ಇದೆ.
ఇంకో టైగర్ కూడా
ಅದ್ರ ಬಾಯಿ.
ಹಲೋ,
అయితే మంచి వ్యూ దొరికింది.
ದಿವ್ಯಾ ಹೋಲಿಂದ ಮಾಡಮ್ಮ, ಇದರಿಂದ ಮಾಡ್ತೀವಿ.
ಒಂದ್ ಕಾಣಿಸ್ತಾ ಇಲ್ಲ, ಯಾರು ಬರ್ತಾ ಇಲ್ಲ.
ಅಲ್ಲೇ ಅಲ್ಲ ಅಲ್ಲ ಅಲ್ಲ.
ಪ್ರತಿ ಪ್ರತಿ
Stop stop.
ಅಣ್ಣ ಸ್ವಲ್ಪ ಹಿಂದೆ.
ಝೂಮ್
ಹಾಯ್.
ಉಲ್ಟಾ ಉಲ್ಟಾ ಮಾಡು, ಟೈಮ್ ಇದೆಯಲ್ಲ, ಉಲ್ಟಾ ಮಾಡು.
ಏನು ಬಾ. ಕಾಣಿಸ್ತಾ ಇಲ್ಲ.
Safari ಮುಗೀತು, ತುಂಬಾನೇ ಚೆನ್ನಾಗಿತ್ತು. animals ಎಲ್ಲ ಪಕ್ಕದಲ್ಲೇ ಇತ್ತು. ಇವಾಗ ಝೂಗೆ ಎಂಟರ್ ಆಗ್ತಾ ಇದ್ದೀವಿ safari ಮುಗಿಸಿ. ಸೊ zoo ಒಳಗಡೆ ಹೋಗ್ತಾ ಇದ್ದೀವಿ. Safari ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ಬಂದಾಗ ಒಂದು ಪ್ರೈವೇಟ್ ವೆಹಿಕಲ್ನ ಮಾಡ್ಕೊಂಡು ಬರಬೇಕು, ಅಷ್ಟು ಚೆನ್ನಾಗಿತ್ತು. ಬಟ್ ಒನ್ ಅವರ್ ಅಂತ ಬಂದಿದ್ರು, ಲೆವೆನ್ ಫೋರ್ಟಿ ಫೈವ್ಗೆ ಹೋದ್ವಿ, ಟ್ವೆಲ್ ಟ್ವೆಂಟಿ ಫೈವ್ಗೆಲ್ಲ safari ಮುಗ್ದೇ ಹೋಯ್ತು. ಚಿನ್ನಿ safari ಹೋಗಿದ್ದೆ, ಏನ್ ಅನ್ನಿಸ್ತು ಮಗಳೇ ನಿಂಗೆ?
ತುಂಬಾ ಚೆನ್ನಾಗಿ ಅನ್ನಿಸ್ತು.
ಯಾವ್ದು animals ನಿಮಗೆ ಚೆನ್ನಾಗಿ ಅನ್ನಿಸ್ತು?
ಏನ್ animals ಇಷ್ಟ ಆಯ್ತು?
Tiger, lion, lioness, deer.
First time ಅಲ್ಲ ನಿನ್ನ ಹತ್ರದಲ್ಲಿ ನೋಡಿದ್ದು.
ಹ್ಮ್
ಚಿನ್ನಿ ನಿನಗೇನ್ ಅನ್ನಿಸ್ತು ಮಗಳೇ? ನಿನಗೇನ್ ಅನ್ನಿಸ್ತು? ಏನ್ ನೋಡ್ದೆ ನೀನು?
elephant.
Elephant ಇಷ್ಟ ಆಯ್ತಾ? ನಾವ್ ಅವಾಗ್ಲೇ safari ಹೋಗಕ್ ಬಂದಿದ್ವಲ್ಲ, ಸೇಮ್ ದಾರಿ. ಆ ಆ ಸೈಡ್ safari, ಈ ಸೈಡ್ ಹೋದ್ರೆ zoo. ಸೊ ಇದು zoo ಎಂಟ್ರೆನ್ಸ್. ಸೊ ಗೈಸ್, ನಾವ್ ಅವಾಗ್ಲೇ safari ಬಂದಾಗ ಇಲ್ಲಿ ಲಾಸ್ಟ್ ಕ್ಯೂ ಇತ್ತು. ಈಗ ಎಷ್ಟೊಂದು ಹೋಗಿದೆ ನೋಡಿ, ಫುಲ್ ಅಲ್ಲಿ ತನಕನೂ ಹೋಗಿದೆ. ಸಖತ್ ರಶ್ ಆಗಿದ್ದಾರೆ. ಇವತ್ತು ಕ್ರಿಸ್ಮಸ್ ಹಾಲಿಡೇ ಅಲ್ಲ, ಸೊ ಮೋಸ್ಟ್ಲಿ ಎಲ್ಲರೂ ಬಂದ್ಬಿಟ್ಟಿದ್ದಾರೆ ನೋಡಿ, ಎಷ್ಟೊಂದು ರಶ್ ಇದೆ. ನಮಗೆ ವಾಕ್ ಮಾಡೋದಿಕ್ ಆಗಲ್ಲ ಅಂತಂದ್ರೆ ಈ ವೆಹಿಕಲ್ನ ಕೊಡ್ತಾರೆ. ಪರ್ ಪರ್ಸನ್ ಹಂಡ್ರೆಡ್ ರುಪೀಸ್. ಇಲ್ಲಿ ಟಿಕೆಟ್ ತಗೊಂಡು ನಾವು ಅದ್ರಲ್ಲಿ ಹೋಗ್ಬೋದು. ಬಟ್ ಅದಕ್ಕಿಂತ ವಾಕ್ ಅಲ್ಲಿ ಹೋದ್ರೇನೆ ಬೆಟರ್ ಅನ್ಸುತ್ತೆ. ಯಾಕಂದ್ರೆ ಅದ್ರಲ್ಲಾದ್ರೆ ಸುಮ್ ಒಂದೇನಾರ ಒಂದ್ animals ಇದ್ರೆ ಒಂದು ಟೂ ಮಿನಿಟ್ಸ್ ಅಷ್ಟೇನೆ ನಿಲ್ಸೋದು. ಅಲ್ಲಿ ಎಷ್ಟು ಚೆನ್ನಾಗಿ ಓಡಾಡ್ತೈತೆ.
ಎಷ್ಟು ಜಿರಾಫೆ ಇದಾವೆ? ಮೂರು
ಇಲ್ಲ ಎರಡೇ ಅನ್ಸುತ್ತೆ.
ಮೂರು ನಾಲ್ಕು
ಏ, ಅಲ್ಲಿ ನೋಡ್ಬೋದು ಜಿರಾಫ್ನ.
ನಾಲ್ಕು ಜಿರಾಫೆ ಇದಾವೆ.
ಹೌದಾ? ಒಂದೆರಡು ಕಾಣಿಸ್ತಾ ಇದಾರ?
ಒಂದು, ಎರಡು.
ಎಲ್ಲೈತೆ ಇನ್ನೊಂದು?
ಈ ಮರಗಳಲ್ಲಿ ಎಲೆನೇ ಇಲ್ಲ.
ಅಮ್ಮ, ಎಲ್ಲಿಗೆ ಹೋದೆ?
ಎಲ್ಲನೇ ಇಲ್ಲ.
ಪಾಪ, ಅದು ಒಂದೇ ಒಂದು ಮರ ಅದು ಕೇಜಿಂದ ಹೊರಗಿದೆ ಅಲ್ವಾ?
ಅಲ್ಲಿ ಹೋಗಕ್ ಬಿಡಲ್ಲ ಚಿನ್ನಿ. ಹೌದು. ನಮ್ಮನ್ನ
ಜಿರಾಫೆ ತಪ್ಪು ನಮ್ಮಲ್ಲ.
ಅಲ್ಲಿ ನೋಡ್ಬೇಡ ಅಲ್ಲಿ.
ಅಮ್ಮ, ಎಲ್ಲಿಗೆ ಹೋಗೋಣ?
ಯಾಕೆ ಅಲ್ಲಿಗೆ ಹೋಗಕ್ ಬಿಡಲ್ಲ. ಬಾ ಇಲ್ಲಿಗೆ. ಎಲ್ಲಿ?
ಅಲ್ಲಿ ಅಲ್ಲಿ ಸಿಕ್ಕಿಲ್ಲ. ಓಕೆ ಓಕೆ, ಹಾಕ್ಬರೋ ಟೈಮ್.
ಸೊ ಇಲ್ಲೇನೋ animals ಇರ್ಬೇಕನ್ಸುತ್ತೆ, ಸಿಕ್ಕಾಪಟ್ಟೆ ಜನ ನೋಡಿದ್ದಾರೆ. ನೋಡೋಣ ಏನ್ ಅನಿಮಲ್ ಇದೆ ಅಂತ. ಇಲ್ಲೇ ಹಾಕಿದಾರೆ ನೋಡಿ, ಟೈಗರ್ ಹುಲಿ ಇದೆ. ಗೈಸ್ ನೋಡಿ ಇಲ್ಲೇ ಮಲಗಿದೆ.
ಮಕ್ಕಳು ಕೆಳಗಡೆ ಹೆಸರು ಯಾರೇ ಇಲ್ಲ.
ಇಲ್ಲಿ
ಬಚ್ಚೆ ನಿಂತು.
ಬರಬಾರ್ದು. ಏ ಪಾಪ ಡೌನ್ ಬನ್ರಿ, ಮುಂದೆ ಬನ್ನಿ, ಅಲ್ಲಿ ನೋಡಿದ್ರೆ ಮುಂದೆ ಬನ್ನಿ.
ನೋಡು ಪ್ರತಿ.
ನೋಡು ಚಿನ್ನಿ, ಇಲ್ಲೇ ಐತೆ ನೋಡು.
ಒಂಟಿ ನಿಂತ್ಕೊಂಬಾರ್ದು.
ಅಲ್ಲಿ ಒಂದೇ ಒಂದ್ ಬೇರಿದೆ. ಓ, ಸಿಕ್ಕಾಪಟ್ಟೆ ಜನ ಇದಾರೆ ನೋಡಿ, ಸಖತ್ತು ಜನ ಇದಾರೆ.
ಬರ್ಡ್ ಬೋಲೋ.
ಎಮು ಆಸ್ಟ್ರಿಚ್ ಅಲ್ಲ ಚಿನ್ನಿ, ಇದು ಎಮು.
ಬರ್ಡ್.
ಇಷ್ಟಿದೆ. ವೈಲ್ಡ್ ಡಾಗ್, ಹೆಣ್ಣ, ಜಾಕಲ್, ವುಲ್ಫ್. ಸೊ ಬನ್ನಿ ನೋಡೋಣ ಅದನ್ನ. ನನ್ನ ಮನೆಯವರು ಎಲ್ಲಿ ಬಿಟ್ಟು ಬಿಟ್ಟು ಹೋಗ್ತಾ ಇದಾರೆ ನನ್ನ. ಸೊ ಅಲ್ಲೆಲ್ಲೋ ದೂರದಲ್ಲಿ ಒಂದಿದೆ ನೋಡಿ ಅಲ್ಲಿ.
ಹ್ಞೂ ಹ್ಞೂ ಹಂಗಾಯ್ತದ.
ಸೊ ಇಲ್ಲಿ ಹೈನಾ ಮಲ್ಕೊಬಿಟ್ಟಿದೆ. ಆಲ್ಮೋಸ್ಟ್ ಎಲ್ಲ animals ಕೂಡ ಮಲ್ಕೊಬಿಟ್ಟಿದಾವೆ.
ಅಲ್ಲಿ ಕಾಣಿಸಲ್ಲ, ಇಲ್ಲೇ ತೋರಿಸ್ತೀನಿ ಬಾ.
ಇದೆ.
ನೋಡಲ್ಲ ಒಳಗಡೆ
ಸೊ ಇದೆ ನೀರಲ್ಲಿ ಒದ್ದಾಡ್ತಾ ಇದೆ, ಇದು ಕಾಣಿಸ್ತಾ ಇಲ್ಲ.
ನೀರಲ್ಲಿ ಒದ್ದಾಡೋದು ಅಂದ್ರೆ ಇಷ್ಟ ಅವುಗಳಿಗೆ, ಹಂದಿ ತರ.
ಅದು ಹುಲ್ ಮೇಯ್ತಾ ಐತೆ. ಓ, elephant ನೋಡಿ ಎಷ್ಟು ಹತ್ರ ಇದೆ ಇಲ್ಲಿ.
ಕೆಳಗಡೆ ಒಂದ್ ಮಂಗಿದೆ ನೋಡಿ.
ಇಲ್ಲಿ ನೋಡಿ ಎರಡು ಚೀತಾಗಳು ಮಲ್ಕೊಂಡಿದೆ. ಹ್ಞೂ, ನಾವೀಗ ರೆಪ್ಟೈಲ್ ಝೋನಿಗೆ ಹೋಗ್ತಾ ಇದೀವಿ. ನೋಡೋಣ ಏನೇನ್ ರೆಪ್ಟೈಲ್ಸ್ ಇರುತ್ತೆ ಅಂತ. ಇಲ್ಲಿ ಒಂದಷ್ಟು ಬೋರ್ಡ್ ಹಾಕಿದ್ದಾರೆ. ಹ್ಮ್. ಇಲ್ಲಿ ಕೊಟ್ಟಿದ್ದಾರೆ.
ಸರಿ.
ಆ, ಇದು ಎಷ್ಟು ಸೌಂಡ್ ಮಾಡ್ತಾ ಇದಾವೆ ನೋಡಿ,
ಮೊಟ್ಟೆ ಹಾಕಿದೆ.
ಇದೆಲ್ಲ ಕಾಡು ಕೋಳಿ. ಇಲ್ಲಿ ಕಾಕಟಿಯಲ್ ಎಷ್ಟೊಂದಿದಾವೆ, ಸಕ್ಕ ಸೌಂಡ್ ಮಾಡ್ತಾ ಇದಾವಲ್ಲ ಬರ್ಡ್ಸ್ ಗಳೆಲ್ಲ. ಸೊ ಇಲ್ಲಿ ಹಾವಿದೆ.
ವಾವ್,
ಹೆಬ್ಬಾವಾ? ಯವ್ವ.
ಈ ಕಡೆ ಒಂದಿದೆ.
ಸೊ ಅಲ್ಲೊಂದೈತೆ ನೋಡಿ ಫ್ರೆಂಡ್ಸ್, ಹಿಂಗೈತೆ, ದಪ್ಪದೈತಪ್ಪ. ಇಲ್ಲೇ ಮೊಲ ಬಿಟ್ಟಿದ್ದಾರೆ ಗೈಸ್. ಅಲ್ಲಿ ಹಾವಿದೆ, ಇಲ್ಲಿ ಮೊಲ ಬಿಟ್ಟಿದ್ದಾರೆ. ಮೋಸ್ಟ್ಲಿ ಹಾವಿಗೆ ಫುಡ್ ಅನ್ಸುತ್ತೆ. ಓ,
हाँ, ये तो सर्कस ही दिखाने लगे भाई, पार्क और कर रही है।
ಓ ಸಖತ್ ಫಾಸ್ಟ್ ಆಗಿ ಹೋಗ್ತೈತೆ ನೋಡಿ ಚಿನ್ನಿ. ಏ ಸೂಪರ್ ಫಾಸ್ಟ್ ಇದೆ ಮಾತ್ರ. ಇಲ್ಲಿ ಟಾಟಾಯ್ಸ್ ಇದೆ. ಇಲ್ಲೆಲ್ಲ ಸಿಕ್ಕಾಪಟ್ಟೆ ಸ್ಮೆಲ್ ಇದೆ ಸ್ವಲ್ಪ. ಏನಿದೆ ಇಲ್ಲಿ?
ಇತ್ತಲ್ಲಮ್ಮ ನೋಡಿದ್ದು.
ಇದು ಚಿಕ್ಕದು. ನೋ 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 ಇಲ್ಲೊಂದಿದೆ ನೋಡಿ.
ಮೇಲೆ ಇದೆ, ಅದ್ರ ತಲೆ ತೋರ್ಸು. ಝೂಮ್ ಹಾಕು ಒಂದ್ ಸ್ವಲ್ಪ.
ಎಲ್ಲಿ ತಲೆ?
ನೋಡಲ್ಲೇ ಝೂಮ್ ಹಾಕು ಮೇಲೆ ನೋಡಲ್ಲೇ.
ಇದಾವ ಇದಾವ ಏನು
ಮೂವ್ ಆಗ್ತಾ ಇದೆ.
ಇಲ್ಲಿ ಮೇಲೆ ಗಿಡ ಇದೆ.
ಬುಸ್ಕೊಡಲ್ಲ ತಾನೆ?
ಕಾಣ್ತಾ ಮೇಲೆ ಕಾಣ್ತಾ
ಅಮ್ಮು ಕಾಣಿಸ್ತಾ ಇದೆಯಾ?
ಬರ್ತೈತ್ ಬರ್ತೈತ್ ನೋಡು.
ಮೇಲೆ ಬರ್ತೈತೆ ನೋಡಿ, ಈ ಕಡೆ ಬರ್ತೈತೆ.
ಬರ್ತೈತೆ ಕೆಳಗಿನ. ಯಪ್ಪ ಮೈ ಜುಮ್ಮಂದೈತೆ ನನ್ಗೆ.
ಹ್ಮ್ ಎಷ್ಟು ದಪ್ಪ ಇದೆ ನೋಡು. ಆ ಕಂಬಿಗಳೆಲ್ಲ ತೋರಿಸ್ತು
ಇಲ್ಲ ಇಲ್ಲ, ಚಿನ್ನಿ ಈ ಕೆಳಗೆ ನೋಡ್ತೈತೆ.
ನೋಡಲ್ಲಿ ಕ್ಯಾಮ್ರಾ ಪೋಸ್ಟ್ ಕೊಡ್ತಾ ಇದೆ ಚಿನ್ನಿ.
ನೋವಾಯ್ತಾ?
ಹ್ಞೂ
ನೋಡಿ ಹಿಂಗ್ ಕೊಡ್ತೈತೆ.
ರಾತ್ರಿ ಕನ್ಸಲ್ ಬರೋದಂತೂ ಪಕ್ಕ. ಯಪ್ಪ ಸಖತ್ ದಪ್ಪ ಐತೆ. ಸೊ ಗೈಸ್ ಇಲ್ಲಿ ನಾಗರಾವಿದೆಯಂತೆ, ಬಟ್ ಹಾವು ಕಾಣಿಸಿಲ್ಲ. ಹಾವಿಗೆ ನೋಡಿ ಅಲ್ಲಿ ಚಿಕ್ಕ ಚಿಕ್ಕ ಇಲಿ ಮರಿಗಳನ್ನ ಫುಡ್ ಆಗಿ ಹಾಕಿದ್ದಾರೆ. ಇಲ್ಲಿ ಕಾಳಿಂಗ ಸರ್ಪ ಹೇಗಿದೆ ನೋಡಿ ಗೈಸ್. ಯಪ್ಪ
ಝೂಮ್ ಝೂಮ್ ಇಲ್ಲಿ ಕಡೆ ಒಂದಿದೆ ನೋಡು. ಬಾ ಹೋಗೋಣ.
ಹೆಂಗಿದೆ. ಇಲ್ಲೂ ಒಂದಿದೆ, ಅಲ್ಲಿ ಎಷ್ಟೊಂದಿದೆ. ಸೊ ಮರಿ ಎಲ್ಲ ಇದೆ, ಸಖತ್ ದಪ್ಪ ಇದೆ.
ಇಲ್ಲಿ ಜಾಗ ಇಲ್ಲೇ ಕೂತಾರ ಅವರು.
ನಾವು ಬರ್ತಾ ಅಂದಿವೆ ಮಲ್ಬೆರಿ ಮಾಡ್ತಾ ಇದ್ರು. ಹಂಡ್ರೆಡ್ ರುಪೀಸಿಗೆ ಟೂ ಪ್ಯಾಕ್ಸ್ ತೊಗೊಂಡಿದ್ದೀವಿ. ಇದು ತಿಂದು ತುಂಬ ವರ್ಷ ಆಗೋಗಿತ್ತು, ಸೊ ಹಾಗಾಗಿ ನೋಡಿದ ತಕ್ಷಣನೇ ತೊಗೊಂಡ್ವಿ.
ನಿನಗೆ
ರೈಸ್ ನಾನು ವೆಜಿಟೇಬಲ್ ಪಲಾವ್, ಮೊಸರು ಬಜ್ಜಿ ಹಾಗೆ ವೀಲ್ ಚಿಪ್ಸ್, ಆಲೂಗೆಡ್ಡೆ ಚಿಪ್ಸ್ ತೊಗೊಬಂದಿದ್ದೀನಿ ತಿನ್ನೋಣ ಅಂತ. ವೈಟ್ ಪಿಕಾಕ್ ಇದೆ.
ಬಾಯ್ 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 ಆಡೆ ಬಾಯ್ ಬಾಯ್ ಮಾ.
ಸೊ ಇಲ್ಲಿ ರೆಡ್ ಲೋರಿ. ಸೊ ಅಲ್ಲೆಲ್ಲ ಕ್ರೊಕೊಡೈಲ್ಸ್ ಇದೆ,
ಪಪ್ಪ,
ಅಲ್ಲೆಲ್ಲ ಮಲಗಿದೆ, ಇಲ್ಲೆಲ್ಲ ಇದೆ ನೋಡಿ,
ಇದು zoo ಇಂದ ಎಕ್ಸಿಟ್ ಆದ್ಮೇಲೆ ಪಾರ್ಕ್.
ಆ್ಯಂಡ್ ಅಲ್ಲೂ ಇದೆ ನೋಡಿ ಗೈಸ್. ಹಂದಿ ಬಾಲದ ಕೋತಿ ಅಂತ,
ಏನದು?
ಲಕ್ಕಿ ಮಂಕಿ.
ಚಿಕ್ಕ ಬಾಲ ಇದೆ, ಅದಕ್ಕೆ ಹಂದಿ ಬಾಲದ ಕೋತಿ.
ಎತ್ಕತ್ತೀನಿ ಎತ್ಕತ್ತೀನಿ ಒಂದು ಸ್ವಲ್ಪ ದೂರ ಅಲ್ಲಿಗೆ.
ಒನ್ಸ್ ಮೋರ್ ಸುಮ್ಮನೆ ಹೋಗ್ತೈತಲ್ಲ ನನ್ನ ಕ್ಯಾಮ್ರಾ ಹಿಡಿದ್ಮೇಲೆ ಹೋಯ್ತಾ ಇದೆ. ಸೊ zoo ಎಲ್ಲ ಸುತ್ತಿದ್ದಾಯ್ತು. ಆ್ಯಕ್ಚುಲಾಗಿ ಝೂಗಿಂತಾನೆ ಸಫಾರಿನೇ ತುಂಬ ಚೆನ್ನಾಗಿತ್ತು.
ದೂರ
Safari ಸಖತ್ತಾಗಿತ್ತು, ಅಲ್ಟಿಮೇಟ್ ಎಕ್ಸ್ಪೀರಿಯನ್ಸು.
ದೂರ
ಈಗ zoo ಇಂದ ಎಕ್ಸಿಟ್ ಆಗ್ತಾ ಇದ್ದೀವಿ, ಹೊರಗಡೆ ಹೋಗ್ತಾ ಇದ್ದೀವಿ. ಗೈಸ್, ನಾವು ಒಳಗಡೆ ಹೋಗಿ ಹೊರಗಡೆ ಬರೋ ಅಷ್ಟರಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ. ಟಿಕೆಟ್ ತಗೊಳ್ಳೋದಕ್ಕೆ ಇಷ್ಟೊಂದು ಕ್ಯೂ ಇದೆ, ಜಸ್ಟ್ ಟಿಕೆಟಿಗೆ ನಿಂತಿರೋರು. ಯಪ್ಪ, ಸಿಕ್ಕಾಪಟ್ಟೆ ರಶ್ ಇದೆ. ಸೊ zoo ಎಲ್ಲ ಸುತ್ತಿದ್ದಾಯ್ತು, ಆಚೆ ಬಂದಿದ್ದೀವಿ. ಈಗ ಪಾರ್ಕಿಂಗ್ ಹತ್ರ ಹೋಗಿ ಅಲ್ಲಿ ಸ್ವಲ್ಪ ಪಾರ್ಕ್ ಎಲ್ಲ ಇದೆ, ಮಕ್ಳನ್ನೆಲ್ಲ ಅಲ್ಲಿ ಆಟಾಡಿಸಿ ಮನೆಗೆ ಹೋಗ್ಬೇಕಿನ್ನ. ಆ್ಯಕ್ಚುಲಿ ಝೂಗಿಂತ ಸಫಾರಿನೇ ತುಂಬ ಚೆನ್ನಾಗಿತ್ತು. Zoo ನಡೆದು ನಡೆದುನೇ ಸುಸ್ತಾಗೋಯ್ತು.
ದೂರ.
ಸ್ವಲ್ಪ ಮಗುನ ಕ್ಯಾರಿ ಮಾಡೋದು, ಹಾಗೆ ಲಗೇಜ್ನೆಲ್ಲ ತಂದಿದ್ವಲ್ಲ ಅದೆಲ್ಲ ಬರೀ ಲಿಫ್ಟಿಂಗ್ ಮಾಡೋದೇ ಆಯಿತು ವಾಕಿಂಗಿಂತ. ಸೊ ಹಾಗಾಗಿ ಸ್ವಲ್ಪ ಸುಸ್ತಾಗಿದೆ. ಆ್ಯಂಡ್ safari ಮಾತ್ರ ಅಲ್ಟಿಮೇಟ್ ಎಕ್ಸ್ಪೀರಿಯನ್ಸು. Safari ಅಂತೂ ತುಂಬಾ ಚೆನ್ನಾಗಿತ್ತು. ನೋಡೋಣ ಮುಂದಿನ ದಿನಗಳಲ್ಲಿ ಆದರೆ ಇನ್ನೊಂದು ಸಲ ಬರ್ತೀವಿ. ಆ್ಯಂಡ್ ಪ್ರೈವೇಟ್ ವ್ಯಾನ್ ಮಾಡ್ಕೊಳ್ಳೋಣ ಅಂತ ಅಂದರೆ ಜೀಪ್ ತಗೊಳ್ಳೋಣ ಅಂತ ಅನ್ಕೊಂಡಿದ್ವಿ. ಸೊ ಅದರಲ್ಲಿ safari ಹೋಗ್ಬೇಕು. ಚಿನ್ನಿ, safari ಇಷ್ಟ ಆಯ್ತಾ ನಿಂಗೆ? Zoo ಇಷ್ಟ ಆಯ್ತಾ ಮಗಳ?
elephant.
Elephant elephant ಸಫಾರಿನಲ್ಲಿ elephant ಹಾಗೆ animals ಎಲ್ಲ ತುಂಬಾ ಹತ್ರದಲ್ಲಿ ನೋಡಿದ್ರು, ತುಂಬಾನೇ ಖುಷಿ ಪಟ್ರು ಮಕ್ಳುಗಳು. ಮೇನ್ ಮಕ್ಳುಗಳಿಗೋಸ್ಕರನೇ ಅಂತಾನೆ ನಾವು ಝೂಗೆ ಬಂದಿದ್ದು. ಸೊ ತುಂಬಾ ಖುಷಿ ಆಯ್ತು.